ನಮಸ್ಕಾರ. ಬಾನೇಕೆ ನೀಲಿಯಾಗಿದೆ? ಮನುಷ್ಯ ಬುದ್ಧಿವಂತನಾದ ದಿನದಿಂದ ಮುಗಿಲತ್ತ ತಲೆ ಎತ್ತಿ ನೋಡಿ ಅದೇಕೆ ನೀಲಿಯಾಗಿದೆ ಅಂತ ಸೋಜಿಗಪಟ್ಟಿದ್ದಾನೆ. ಇದಕ್ಕೆ ಹಲವಾರು ಕಾರಣಗಳನ್ನು ಊಹಿಸಿಕೊಂಡಿದ್ದಾನೆ. ವಿಜ್ಞಾನ ಬೆಳಕನ್ನು ಕುರಿತಾಗಿ ಖಚಿತ ವಾಸ್ತವಿಕ ಭೌತಿಕ ನಡವಳಿಕೆಗಳನ್ನು ವಿವರಿಸುವ ತನಕ ಬಾನೇಕೆ ನೀಲಿಯಾಗಿದೆ ಅನ್ನೋದಕ್ಕೆ ನೀಡಿದ ಉತ್ತರಗಳೆಲ್ಲವೂ ಊಹೆಗಳಾಗಿದ್ದವು. ಕೆಲವರು ಸಮುದ್ರ ನೀಲಿಯಾಗಿದೆ, ಅದರ ಪ್ರತಿಫಲನವಾಗಿ ಬಾನು ಕೂಡ ನೀಲಿಯಾಗಿದೆ ಅಂತ ಹೇಳಿದರು. ನೀರಿನ ಸುಳಿವೇ ಇಲ್ಲದೆ ಇರತಕ್ಕಂಥ ಖಂಡಗಳಷ್ಟು ವಿಸ್ತಾರವಾದಂಥ ಮರುಭೂಮಿಯ ಮೇಲಿನ ಬಾನು ಕೂಡ ನೀಲಿಯಾಗಿ ಕಾಣೋದ್ರಿಂದ ಈ ವಿವರಣೆ ಸರಿಯಲ್ಲ ಅಂತ ನಮಗೆ ಮೊದಲನೇ ನೋಟಕ್ಕೆ ಸ್ಪಷ್ಟ ಆಗುತ್ತೆ. ಇದಲ್ಲದೆ ಕಡಲು ಏಕೆ ನೀಲಿಯಾಗುತ್ತೆ, ಅದು ಬಾನಿನಲ್ಲಿ ಹೇಗೆ ಪ್ರತಿಫಲನಗೊಳ್ತೈತೆ ಅನ್ನೋದಕ್ಕೆ ನಾವು ವಿವರಣೆಗಳನ್ನು ಕೊಡೋದಕ್ಕೆ ಸಾಧ್ಯ ಇಲ್ಲ. ಮೂರು ಕಾರಣಗಳಿಂದ ಬಾನು ನಮಗೆ ನೀಲಿಯಾಗಿ ಕಾಣ್ತೈತೆ ಅಂತ ವಿಜ್ಞಾನ ತಿಳಿಸ್ತತೆ. ಈ ಮೂರು ಕಾರಣಗಳಲ್ಲಿ ಮೊದಲನೆಯದು ಸೂರ್ಯನ ಬೆಳಕಿನ ಗುಣಲಕ್ಷಣಗಳು, ಎರಡನೆಯದು ಭೂಮಿಯ ವಾತಾವರಣದಲ್ಲಿರ್ತಕ್ಕಂಥ ಗಾಳಿಯ ಅಣುಗಳು, ಹಾಗೂ ಕೊನೆಯದು ಮತ್ತು ಮೂರನೆಯದು ಮಾನವನ ಕಣ್ಣುಗಳ ಸಾಮರ್ಥ್ಯ. ಈ ಮೂರು ಸಂಗತಿಗಳು ಸೇರಿ ಬಾನು ನಮಗೆ ನೀಲಿಯಾಗಿ ಕಾಣುವಂಗೆ ಮಾಡ್ತವೆ. ಸೂರ್ಯನ ಬೆಳಕು ಬಿಳಿಯಾಗಿ ಕಾಣ್ತೈತೆ. ಈ ಬೆಳಕನ್ನು ಪಟಕದ ಮೂಲಕ ಹಾಯಿಸಿದಾಗ ಕಾಮನಬಿಲ್ಲಿನಲ್ಲಿರ್ತಕ್ಕಂಥ ಬಣ್ಣಗಳಾಗಿ ಬೇರ್ಪಟ್ಟು ಹೊರಬರ್ತೈತೆ. ಈ ಬಣ್ಣಗಳನ್ನ ನಾವು ಇನ್ನೊಂದು ಪಟಕದ ಮೂಲಕ ಕಳಿಸಿದಾಗ ಮತ್ತೆ ಹೊರಗಡೆ ಬಿಳಿ ಬಣ್ಣ ಬರ್ತೈತೆ. ಇವರೆಲ್ಲವನ್ನ ಪ್ರಯೋಗಗಳ ಮೂಲಕ ಮಾಡಿ ತೋರಿಸಿ ಐಸಾಕ್ ನ್ಯೂಟನ್ನು ಬಿಳಿಯಾಗಿ ಕಾಣ್ತಕ್ಕಂಥ ಬೆಳಕು ಹಲವು ಬಣ್ಣಗಳ ಕಲಬೆರಕೆ ಅಂತ ತೋರಿಸ್ಕೊಟ್ಟಿದ್ದಾನೆ. ಸೂರ್ಯನ ಬೆಳಕು ಹಲವು ತರಂಗಾಂತರ ಅಂದರೆ ಅಲೆಗಳ ಉದ್ದದಲ್ಲಿ ಇದ್ದು ಅವುಗಳಲ್ಲಿ 300ರಿಂದ 700 ನ್ಯಾನೋಮೀಟರ್ ಉದ್ದ ಇರತಕ್ಕಂಥ ಅಲೆಗಳನ್ನು ಕಾಣ್ತಕ್ಕಂಥ ಸಾಮರ್ಥ್ಯ ಮಾತ್ರ ಮನುಷ್ಯರ ಕಣ್ಣಿಗಿದೆ. ಸೂರ್ಯನ ಬೆಳಕಿನಲ್ಲಿ ಇರೋದ್ರಲ್ಲಿ ನಮ್ಮ ಕಣ್ಣು 40% ಭಾಗವನ್ನು ಮಾತ್ರ ಕಾಣಬಲ್ಲದು. ನಮ್ಮ ಕಣ್ಣು ಕಾಣದ ಇತರ ಭಾಗಗಳು ಅವಗೆಂಪು ಬಣ್ಣ ಕೂಡ ಬಣ್ಣಗಳು ಮತ್ತು ಅವಗೆಂಪು ಬಣ್ಣ ಕೂಡ ಇದ್ದು ಇದರಿಂದ ತಾಗ್ತಕ್ಕಂಥ ಬಿಸಿಯನ್ನು ನಮ್ಮ ದೇಹ ಅನುಭವಿಸುತ್ತೆ, ಆದರೆ ಕಣ್ಣು ಕಾಣೋದಿಲ್ಲ. ಸೂರ್ಯನ ಬೆಳಕಿನಲ್ಲಿ ಹಲವು ಬಣ್ಣಗಳಿದ್ದರೂ ಕೂಡ ಬಾನು ನೀಲಿಯಾಗಿ ಮಾತ್ರ ಏಕೆ ಕಾಣ್ತದೆ ಅನ್ನೋದಕ್ಕೆ ವಾತಾವರಣದಲ್ಲಿರ್ತಕ್ಕಂಥ ಗಾಳಿಯ ಅಣುಗಳು ಸೂರ್ಯನ ಬೆಳಕಿನೊಂದಿಗೆ ಹೇಗೆ ವರ್ತಿಸ್ತೇವೆ ಅನ್ನೋದನ್ನು ನಾವು ತಿಳಿಬೇಕಾಗುತ್ತೆ. ಸೂರ್ಯನ ಬೆಳಕನ್ನು ವಾತಾವರಣದ ಅಣುಗಳು ಚದುರಿಸ್ತವೆ. ಹೀಗೆ ಚದುರಿಸಿದಾಗ ಎಲ್ಲ ಬಣ್ಣಗಳು ಇರ್ತವೆ, ಆದರೂ ಕೂಡ ಕಿರು ಅಲೆಯ ಉದ್ದದ ಬಣ್ಣಗಳು ಹೆಚ್ಚು ಚದುರಿಸಲ್ಪಡ್ತವೆ. ಆದ್ದರಿಂದ ಅತ್ಯಂತ ಹೆಚ್ಚಿಗೆ ಕಾಣುವ ಬಣ್ಣಗಳಲ್ಲಿ ಅತ್ಯಂತ ಕಡಿಮೆ ಉದ್ದದ ಅಲೆಗಳನ್ನು ಹೊಂದಿರತಕ್ಕಂಥ ನೇರಳೆ ಬಣ್ಣ ಅತಿ ಹೆಚ್ಚು ಚದುರಿರುತ್ತೆ. ಅದರ ನಂತರ ನೀಲಿ ಬಣ್ಣ ಚದುರಿರುತ್ತೆ. ಉಳಿದ ಬಣ್ಣಗಳು ವಿವಿಧ ಪ್ರಮಾಣಗಳಲ್ಲಿ ಚದುರಿರ್ತವೆ. ನೇರಳೆಯಿಂದ ಕೆಂಪಿನ ಕಡೆ ಸಾಗಿದಂತೆ ಈ ಚದುರುವಿಕೆ ಪ್ರಮಾಣ ಕುಗ್ತಾ ಹೋಗುತ್ತೆ. ವಾತಾವರಣದಲ್ಲಿ ಸೂರ್ಯನ ಬೆಳಕಿನಲ್ಲಿರ್ತಕ್ಕಂಥ ನೇರಳೆ ಮತ್ತು ನೀಲಿ ಬಣ್ಣಗಳು ಇತರ ಬಣ್ಣಗಳಿಗಿಂತ ಅತಿ ಹೆಚ್ಚು ಚದುರಿಸಲ್ಪಡುತ್ತವೆ ಅಂತ ಒಪ್ಪಿದರೆ, ನೀಲಿಗಿಂತಲೂ ಹೆಚ್ಚಾಗಿ ಅದಕ್ಕಿಂತಲೂ ಕಡಿಮೆ ಅಲೆ ಉದ್ದ ಇರತಕ್ಕಂಥ ನೇರಳೆ ಬಣ್ಣ ಚದುರಿಸಲ್ಪಟ್ಟರು ಅದು ಅದೇಕೆ ನಮಗೆ ಎದ್ದು ಕಾಣೋದಿಲ್ಲ, ಬಾನು ನಮಗೆ ಏಕೆ ನೀಲಿಯಾಗಿ ಕಾಣುತ್ತೆ, ನೇರಳೆಯಾಗಿ ಕಾಣೋದಿಲ್ಲ ಅಂತಕ್ಕಂಥ ಪ್ರಶ್ನೆ ಉಳ್ಕೊಳ್ಳುತ್ತೆ. ಇದಕ್ಕೆ ಮನುಷ್ಯನ ಕಣ್ಣು ಹೇಗೆ ಬಣ್ಣಗಳನ್ನು ಕಾಣ್ತೈತೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗುತ್ತೆ. ಮನುಷ್ಯನ ಕಣ್ಣಿನಲ್ಲಿ ಸಲಾಕೆಗಳು ಮತ್ತು ಶಂಕುಗಳು ಅಂತಕ್ಕಂಥ ರಾಡ್ಸ್ ಮತ್ತು ಕೋನ್ಸ್ ಅಂತಕ್ಕಂಥ ಬೆಳಕು ಮತ್ತು ಬಣ್ಣಗಳನ್ನು ಗ್ರಹಿಸ್ತಕ್ಕಂಥ ಅಂಗಗಳಿದ್ದಾವೆ. ಇವುಗಳಲ್ಲಿ ಶಂಕುಗಳು ಮನುಷ್ಯ ಬಣ್ಣನ ಅರಿಯುವಂತೆ ಮಾಡ್ತವೆ. ಈ ಶಂಕುಗಳಲ್ಲಿ ಮೂರು ಬಗೆಗಳಿದ್ದಾವೆ. ಇವುಗಳಲ್ಲಿ ಎರಡು ಶಂಕುಗಳು ಹಸಿರು ಬಣ್ಣಗಳನ್ನು ಉತ್ತಮವಾಗಿ ಕಾಣಬಲ್ಲವು. ಹಾಗೆ ಈ ಎರಡರಲ್ಲಿ ಒಂದಕ್ಕೆ ಕೆಂಪನ್ನು ಕಾಣ್ತಕ್ಕಂಥ ಸಾಮರ್ಥ್ಯ ಕೂಡ ಇದೆ. ಮೂರನೆಯದು ನೀಲಿ ಬಣ್ಣಕ್ಕೆ ಅತಿ ಹೆಚ್ಚು ಸಂವೇದನಾಶೀಲಾಗಿದ್ದು ಇತರ ಬಣ್ಣಗಳನ್ನು ಅಷ್ಟಾಗಿ ಗುರುತಿಸೋದಕ್ಕೆ ಅದರಿಂದ ಆಗದು. ಆದ್ದರಿಂದ ಬಾನಿನಲ್ಲಿ ನೇರಳೆ ಮತ್ತು ನೀಲಿ ಬಣ್ಣಗಳು ಅತಿ ಹೆಚ್ಚು ಚದುರಿಸಲ್ಪಟ್ಟಿದ್ರು ಕೂಡ ನಮ್ಮ ಕಣ್ಣು ನೀಲಿಯನ್ನು ಮಾತ್ರ ಎತ್ತಿ ತೋರಿಸ್ತದೆ. ಇದ್ರ ಜೊತೆಗೆ ಮೋಡಗಳು ನಮಗೆ ಏಕೆ ಬಿಳಿಯಾಗಿ ಕಾಣ್ತವೆ ಅನ್ನೋದು ನಮಗೆ ಎದುರಾಗ್ತಕ್ಕಂಥ ಇನ್ನೊಂದು ಪ್ರಶ್ನೆ. ಮೋಡಗಳಲ್ಲಿ ನೀರಿನ ಅಣುಗಳು ಮತ್ತು ಹನಿಗಳು ಇರ್ತವೆ. ಈ ಅಣುಗಳು ಗಾತ್ರದಲ್ಲಿ ಗಾಳಿಯ ಅಣುಗಳಿಗಿಂತ ದೊಡ್ಡವಾಗಿರ್ತವೆ. ಗಾಳಿಯಲ್ಲಿರ್ತಕ್ಕಂಥ ಅಣುಗಳು ನಿರ್ದಿಷ್ಟ ರೀತಿಯಲ್ಲಿ ಬೆಳಕನ್ನು ಚದುರಿಸುವ ರೀತಿಯಲ್ಲಿ ನೀರಿನ ಅಣುಗಳು ಚದುರಿಸೋದಿಲ್ಲ. ನೀರಿನ ಅಣುಗಳಿಂದ ಎಲ್ಲ ಬಣ್ಣಗಳು ಹೆಚ್ಚು ಕಡಿಮೆ ಒಂದೇ ರೀತಿಯಲ್ಲಿ ಚದುರಿಸಲ್ಪಟ್ಟು ಯಾವುದೇ ಒಂದು ಬಣ್ಣಕ್ಕೆ ಪ್ರಾಶಸ್ತ್ಯ ದಕ್ಕದೆ ಅವೆಲ್ಲವೂ ಒಗ್ಗೂಡಿ ಬಿಳಿಯಾಗಿ ಕಾಣಿಸ್ತವೆ. ಹಾಗೆಯೇ ಮಳೆಗಾಲದಲ್ಲಿ ದಟ್ಟ ಬೂದು ಮತ್ತು ಕಪ್ಪು ಬಣ್ಣದ ಮೋಡಗಳು ನಮಗೆ ಕಾಣಿಸ್ತವೆ. ಈ ಮೋಡಗಳು ಹೆಚ್ಚು ದಟ್ಟವಾಗಿ ನೀರಿನ ಕಣಗಳನ್ನು ಹೊಂದಿರತಕ್ಕಂಥ ಬಿಳಿ ಮೋಡಗಳು. ಇವು ಕೂಡ ಬಿಳಿ ಮೋಡದಷ್ಟೇ ಬೆಳಕನ್ನು ಚದುರಿಸ್ತವೆ. ಆದರೂ ಕೂಡ ಅದರಲ್ಲಿ ಕೆಲವು ಅಂಶ ಮೋಡಗಳ ಒಳಗೆ ಪ್ರತಿಫಲನಗೊಂಡು ಅಲ್ಲಿಯೇ ಉಳಿದು ಹೀರಲ್ಪಡ್ತದೆ. ಇದು ಭೂಮಿಯಿಂದ ನೋಡ್ತಕ್ಕಂಥ ನಮಗೆ ಮೋಡಗಳು ಸೂರ್ಯನನ್ನ ಮರೆ ಮಾಡುವಂತೆ ಕಪ್ಪಾಗಿ ಭಾಸವಾಗ್ತವೆ. ಇದನ್ನ ಮೊದಲನೇ ಬಾರಿಗೆ 1871ರಲ್ಲಿ ರೇಲಿ ಅಂತಕ್ಕಂಥ ವಿಜ್ಞಾನಿ ಗುರುತಿಸಿ ವಿವರಣೆ ನೀಡಿದ. ಇದಕ್ಕೂ 2 ವರ್ಷ ಮೊದಲು ಜಾನ್ ಟಿಂಡಲ್ ಅಂತಕ್ಕಂಥ ವಿಜ್ಞಾನಿ ನೀಲಿ ಬಣ್ಣ ಏಕೆ ಹೆಚ್ಚು ಚದುರುತ್ತೆ ಅಂತ ತಿಳಿಸಿದ್ನಾದರೂ ಕೂಡ ಅದನ್ನು ಆತ ಪ್ರಕಟ ಮಾಡಿರಲಿಲ್ಲ. ಆದ್ರಿಂದ ಈ ವಿದ್ಯಮಾನವನ್ನು ಮೊದಲಿಗೆ ವಿವರಿಸಿದಂತೆ ಹೆಸರು ರೇಲಿಗೆ ಮತ್ತು ಅದರ ಖ್ಯಾತಿ ಆತನಿಗೆ ದಕ್ಕಿತು. ರೇಲಿ ಚದುರಿಕೆ ಸೂರ್ಯ ಮೂಡಬೇಕಾದ್ರೆ ಮತ್ತು ಮುಳುಗಬೇಕಾದ್ರೆ ಏಕೆ ಆಕಾಶ ಕೆಂಪಾಗಿ ಕಾಣ್ತೈತೆ ಅನ್ನೋದನ್ನು ಕೂಡ ವಿವರಣೆ ನೀಡುತ್ತೆ. ಸೂರ್ಯ ಮೂಡುವಾಗ ಮತ್ತು ಮುಳುಗುವಾಗ ಸೂರ್ಯನ ಬೆಳಕು ವಾತಾವರಣದಲ್ಲಿ ಹೆಚ್ಚು ದೂರ ದೂರ ಪ್ರಯಾಣ ಮಾಡಬೇಕಾಗುತ್ತೆ. ನಿಜವಾಗಿಯೂ ನೇರಳೆ ಮತ್ತು ನೀಲಿ ಬಣ್ಣಗಳು ಅತಿ ಹೆಚ್ಚು ಚದುರಿಸಲ್ಪಟ್ಟರೂ ಕೂಡ ಕಣ್ಣಿಗೆ ತಲುಪುವಷ್ಟರಲ್ಲಿ ಕೆಂಪು ಮತ್ತು ಕಿತ್ತಳೆ ಬಣ್ಣಗಳು ಎದ್ದು ಕಾಣ್ತವೆ. ವಾತಾವರಣದಲ್ಲಿರ್ತಕ್ಕಂಥ ಹೊಗೆ ಮತ್ತು ಧೂಳು ನೀಲಿ ಬೆಳಕನ್ನು ಹೆಚ್ಚು ಚದುರಿಸಿ ನಸುಗೆಂಪು ನೀಲಿಯ ಅದ್ಭುತ ಛಾಯೆಗಳನ್ನು ಕೂಡ ಬೆಳಗಿನ ಮತ್ತು ಸಾಯಂಕಾಲದ ಹೊತ್ತು ಸೃಷ್ಟಿ ಮಾಡಬಲ್ಲವು. ಬಾನು ನೀಲಿಯಾಗಿ ಕಾಣೋದಕ್ಕೆ ಬೆಳಕಿನ ಗುಣಲಕ್ಷಣಗಳು, ಕಣ್ಣಿನ ಜೈವಿಕ ರಚನೆಗಳೇ ಕಾರಣವಾಗಿವೆ. ಮುಂದಿನ ವಿಡಿಯೋದಲ್ಲಿ ಕಡಲು ನೀಲಿಯಾಗಿ ಹೇಗೆ ಕಾಣ್ತೈತೆ ಅನ್ನೋದನ್ನು, ಹಾಗೆಯೇ ಬೆಳಕಿನ ಇತರ ಅದ್ಭುತ ಪರಿಣಾಮಗಳನ್ನು ತಿಳಿದುಕೊಳ್ಳೋಣ. ವಂದನೆಗಳೊಂದಿಗೆ.